Guarantee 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 ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ಏಪ್ರಿಲ್ ಹತ್ತು ಟಾಕ್ಸಿಕ್ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಆದರೆ ಇದೇ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹತ್ತರಂದು ಟಾಕ್ಸಿಕ್ ಸಿನಿಮಾ ಬದಲಿಗೆ ಮತ್ತೊಂದು ಕನ್ನಡದ ಸಿನಿಮಾ ರಿಲೀಸ್ ಆಗ್ತಿದೆ. ಅದುವೇ ಶೋಕ್ದಾರ್ dhanveer ಅಭಿನಯಿಸಿದಂತಹ ವಾಮನ ಸಿನಿಮಾ. dhanveer ಅವರು ಅಭಿನಯಿಸಿರುವಂತಹ ನಾಲ್ಕನೇ ಸಿನಿಮಾ ವಾಮನ ಆಗಿದ್ರು ಸಹ ಈ ಸಿನಿಮಾದ ಅಪ್ಡೇಟ್ಗಾಗಿ ಪ್ರತಿಯೊಬ್ಬರು ಕಾಯ್ತಿದ್ರು. ಅದು ಕನ್ನಡ ಚಿತ್ರರಂಗದ ಪ್ರೇಕ್ಷಕರು ಸಹ ಕಾಯ್ತಿರುವಂತದ್ದು. ಸುಮಾರು ಒಂದು ವರ್ಷ ಆಯಿತು ಈ ಸಿನಿಮಾ ಬಗ್ಗೆ ಯಾವುದೇ ಅಪ್ಡೇಟ್ ಕೂಡ ಇಲ್ಲ. ಈ ಹಿಂದೆ ಮುದ್ದು ರಾಕ್ಷಸಿ ಅನ್ನುವಂತಹ ಸಾಂಗ್ ನ ರಿಲೀಸ್ ಮಾಡಿದ್ರು. ಇಂದಿಗೂ ಸಹ ಸಾಂಗ್ ಹಲವಾರು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ಟ್ರೆಂಡಿಂಗ್ ನಲ್ಲಿ ಓಡ್ತಾ ಇತ್ತು, ಈಗಲೂ ಸಹ ಓಡ್ತಾ ಇರುವಂತದ್ದು. ಎಲ್ಲಾದ್ರೂ ವೇದಿಕೆಗಳಲ್ಲಿ ಇರಬಹುದು ಅಥವಾ ಟ್ರಾವೆಲ್ ಮಾಡ್ತಿರುವಂತಹ ಸಂದರ್ಭದಲ್ಲಿ ಇರ್ಬೋದು, ರೀಲ್ಸ್ ಗಳನ್ನ ಮಾಡುವಂಥದ್ದು, ಇಂದಿಗೂ ಸಹ ಈ ಒಂದು ಸಾಂಗ್ ನ ಅದೇ ರೀತಿಯಲ್ಲಿ ಟ್ರೆಂಡಿಂಗ್ ನಲ್ಲಿ ಮಾಡ್ತಿರುವಂತದ್ದು, ಜೊತೆಗೆ ಬೂಸ್ಟಪ್ ಕೂಡ ಆಗ್ತಿರುವಂತದ್ದು. ಆದ್ರೆ ಈ ಸಿನಿಮಾದ ಪೋಸ್ಟರ್ ಅಂದ್ರೆ ಮೋಷನ್ ಪೋಸ್ಟರ್ ಇರ್ಬೋದು, ಗ್ಲಿಮ್ಸ್ ಇರಬಹುದು, ಜೊತೆಗೆ ಟೀಸರ್ ಇರ್ಬೋದು, ಪ್ರತಿಯೊಂದನ್ನು ಅಪ್ಡೇಟ್ ಕೊಟ್ಟಾದ್ಮೇಲೆ ಯಾಕೆ ಈ ಸಿನಿಮಾದ ಚಿತ್ರತಂಡ ಇಲ್ಲಿಗೆ ಸ್ಟಾಪ್ ಮಾಡ್ತು ಶೂಟಿಂಗ್, ಮತ್ತೆ ಯಾವುದೇ ರೀತಿನಲ್ಲಿ ಶೂಟಿಂಗ್ ಶುರು ಮಾಡ್ಲಿಲ್ಲ, ಜೊತೆಗೆ ಇವ್ ಏನಾದ್ರೂ ಮನಸ್ತಾಪ ಬಂದಿದ್ಯಾ ಸಿನಿಮಾ ತಂಡದಲ್ಲಿ ಅನ್ನುವಂತ ಒಂದಷ್ಟು ಮಾತುಗಳು ಸಹ ಕೇಳಿ ಬರ್ತಾ ಇತ್ತು. ಸಿನಿಮಾದ ನಿರ್ದೇಶಕರು ಶಂಕರ್, ಇನ್ನು ಚಿತ್ರದ ನಿರ್ಮಾಪಕರು ಬಂದು ಚೇತನ್ ಎಂಬುವವರು. ಸಿನಿಮಾದಲ್ಲಿ ಯಾರ ಜೊತೆ dhanveer ಅವರಿಗೆ ಮನಸ್ತಾಪ ಆಯ್ತು ಅನ್ನುವಂತ ಒಂದು ಪ್ರಶ್ನೆ ಕೂಡ ಬಂದಿತ್ತು. ಎಲ್ಲೋ ಈ ಒಂದು ಸಿನಿಮಾ ತಂಡದ ಬಗ್ಗೆ ಎಲ್ಲೋ ಹೈಲೈಟ್ ಆಗ್ಬೇಕಾಗಿತ್ತು. ಆದರೂ ಸಹ ವಾಮನ ಸಿನಿಮಾ ಯಾಕೆ ಶೂಟಿಂಗ್ ತಡೆ ಆಗ್ತಿದೆ, ಜೊತೆಗೆ ಯಾಕೆ ಶೂಟಿಂಗ್ ಸ್ಥಗಿತಗೊಂಡಿದೆ, ಈ ಸಿನಿಮಾ ರಿಲೀಸ್ ಆಗ್ಬೇಕಾಗಿತ್ತು, ಕಳೆದ ವರ್ಷನೇ ರಿಲೀಸ್ ಆಗ್ಬೇಕಾಗಿದ್ದಂತಹ ಸಿನಿಮಾ ಇಂದಿಗೂ ಯಾಕೆ ರಿಲೀಸ್ ಆಗಿಲ್ಲ ಅಂತ ಒಂದಷ್ಟು ಪ್ರಶ್ನೆಗಳು ಬಂದಾಗ ಮನಸ್ತಾಪ ಆಗಿರಬಹುದೇನೋ ಚಿತ್ರತಂಡದ ನಡುವೆ dhanveer ಅವರು ಹಾಗೂ ನಿರ್ಮಾಪಕ ಚೇತನ್ ಇಬ್ಬರ ನಡುವೆ ಒಂದಷ್ಟು ಮನಸ್ತಾಪ ಆಗಿತ್ತು. ಯಾವ ಕಾರಣಕ್ಕೋಸ್ಕರ ಇಬ್ಬರ ನಡುವೆ ಮನಸ್ತಾಪ ಆಗಿತ್ತು ಅನ್ನುವಂಥದ್ದು ಖಂಡಿತವಾಗ್ಲೂ ಎಲ್ಲೂ ಹೊರಬಿದ್ದಿಲ್ಲ. ಕೊನೆಯದಾಗಿ ಅಟ್ಲೀಸ್ಟ್ ಇವತ್ತಾದ್ರೂ ಈ ಒಂದು ಮಹಾಶಿವರಾತ್ರಿ ದಿನದಂದು, ಶುಭ ದಿನದಂದು ಸಿನಿಮಾದ ರಿಲೀಸ್ ಡೇಟ್ ನ ಅಪ್ಡೇಟ್ ಮಾಡಿರುವಂಥದ್ದು. ಎಲ್ಲೋ ಒಂದ್ ಕಡೆ ದರ್ಶನ್ ಅವ್ರ ಜೊತೆ dhanveer ಅವರು ಇರುವಂಥದ್ದು, ಈ ಕಡೆ ಸಿನಿಮಾದ ಕೆಲಸಗಳೇ ಆಗ್ತಿರುವಂಥದ್ದು, ಒಂದು ಹೊಸ ಪಾಸಿಟಿವ್ ವೈಬ ಮಹಾಶಿವರಾತ್ರಿ ದಿನದಂದು dhanveer ಅವರು ಖುದ್ದು ತಮ್ಮ ಸೋಷಿಯಲ್ ಮೀಡಿಯಾ ಒಂದು ಪೇಜ್ ನಲ್ಲಿ ಅವರು ಅಪ್ಡೇಟ್ ಕೊಟ್ಟಿರುವಂಥದ್ದು. ಇದೇ ಏಪ್ರಿಲ್ ಹತ್ತರಂದು ನಾವು ಬರ್ತಾ ಇದ್ದೀವಿ ಥಿಯೇಟರ್ಗಳಿಗೆ, ಅದು ಒಂದು ವಾಮನ ಸಿನಿಮಾ ಮೂಲಕ. ನನ್ನ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಇದು, ನಾಲ್ಕನೇ ಸಿನಿಮಾ ಅಭಿನಯಿಸಿರುವಂಥದ್ದು. ಈ ಹಿಂದೆ ಕೈವಾ ಇರಬಹುದು, ಜೊತೆಗೆ ಬಜಾರ್ ಇರಬಹುದು, ಒಂದಷ್ಟು ಸಿನಿಮಾಗಳನ್ನ ಮಾಡಿ ಮೂರು ಸಿನಿಮಾಗಳಲ್ಲಿ ಒಂದು ಹಿಟ್ ಅನ್ನುವಂಥದ್ದನ್ನ ಕೊಟ್ಟು ಶೋಕ್ದಾರ್ dhanveer ಅನ್ನುವಂಥ ಪಟ್ಟವನ್ನ ತೆಗೆದುಕೊಂಡು ಇದೀಗ ವಾಮನ ಸಿನಿಮಾ ಮೂಲಕ ಬೇರೆ ರೀತಿಯಲ್ಲಿ ಅಬ್ಬರಿಸೋಕೆ ರೆಡಿಯಾಗಿದ್ದಾರೆ dhanveer ಅವರು. ಸಿನಿಮಾ ಅಪ್ಡೇಟ್ ಜೊತೆಗೆ ಈ ಕಡೆ dhanveer ಅವರು ಬೇರೆ ರೀತಿಯಲ್ಲೇ ಟ್ರೆಂಡಿಂಗ್ ಆಗಿದ್ದಾರೆ, ಅದು ಸೋಷಿಯಲ್ ಮೀಡಿಯಾದಲ್ಲಿ. ಬಳ್ಳಾರಿನಲ್ಲಿ ದರ್ಶನ್ ಅವರು ಜೈಲುವಾಸ ಮಾಡ್ತಿರೋ ಸಂದರ್ಭದಲ್ಲೂ ಸಹ dhanveer ಅವರು ಯಾವುದೇ ರೀತಿಯಲ್ಲೂ ಅವ್ರನ್ನ ಬಿಟ್ಟುಕೊಡ್ಲಿಲ್ಲ. ದರ್ಶನ್ಗೆ ಯಾವ ರೀತಿ ಸಪೋರ್ಟ್ ಬೇಕು, ಬೆಂಬಲ ಬೇಕು, ಅದೇ ರೀತಿಯಲ್ಲಿ ಪಾಸಿಟಿವ್ ಆಗಿ ತೆಗೆದುಕೊಂಡು ಹೋಗ್ತಾರೆ ಅಂತದ್ದು. ಜೈಲುವಾಸದಲ್ಲಿದ್ದಾಗೂ ಸಹ ದರ್ಶನ್ ಅವರು ಅವರ ಒಂದು ಬಗ್ಗೆ ಪಾಸಿಟಿವ್ ರೀತಿಯಲ್ಲೇ ಮಾಧ್ಯಮಗಳಿಗೆ ಮಾತಾಡಿದ್ರು dhanveer ಅವರು. ಎಲ್ಲೋ ಯಾವುದೋ ಒಂದು ಬೇರೆ ಒಂದಷ್ಟು ಸೆಲೆಬ್ರಿಟಿಗಳು ನಾವು ಮಾತಾಡಲ್ಲ, ಅವಾಯ್ಡ್ ಮಾಡ್ತೀವಿ, ಸದ್ಯಕ್ಕೆ ಈ ವಿಚಾರದ ಬಗ್ಗೆ ಮಾತಾಡೋದು ಬೇಡ, ಸೂಕ್ತ ಅನ್ಸೋದಿಲ್ಲ ಈ ಸಮಯ ಅನ್ನುವಂಥದ್ದನ್ನ ಹೇಳಿ ನೆಗೆಟಿವ್ ಆಗಿದ್ರು ಫ್ಯಾನ್ಸ್ಗಳಿಗೆ. ಆದ್ರೆ dhanveer ಅವರು ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು ಆ ಒಂದು ಸಂದರ್ಭ, ಪರಿಸ್ಥಿತಿ ಇರಬಹುದು.
ಒಂದಷ್ಟು ಪಾಸಿಟಿವ್ ವಿಟಿಗಳನ್ನ ತುಂಬುವಂತಹ ಒಂದು ಕೆಲಸಗಳನ್ನ ಮಾಡಿದ್ರು. ಈಗಲೂ ಸಹ ಅವರು ಹುಟ್ಟುಹಬ್ಬ ಸಂದರ್ಭದಲ್ಲೂ ಅವ್ರ ಜೊತೆಗಿದ್ರು. ಸಂಕ್ರಾಂತಿ ಸಂಭ್ರಮದಲ್ಲೂ ಚಿಕ್ಕಣ್ಣ, dhanveer ಇಬ್ರು ಸಹ ದರ್ಶನ್ ಅವರ ಜೊತೆಯಲ್ಲಿದ್ರು. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ದರ್ಶನ್ ಅವರು ತಮ್ಮ ಪೇಜ್ನಲ್ಲಿ ಸಿಕ್ಕಾಪಟ್ಟೆ ಈಗ ಇನ್ಸ್ಟಾಗ್ರಾಮ್ನಲ್ಲಿ ಆಕ್ಟಿವ್ ಆಗಿರುವಂಥದ್ದು. ಜೊತೆಗೆ ಒಂದಷ್ಟು ಧನ್ಯವಾದಗಳನ್ನ ನಾನು ಹೇಳಬೇಕು, ಈ ಮೂರು ವ್ಯಕ್ತಿಗಳಿಗೆ ಹೇಳಬೇಕು ಅಂತ ಹೇಳಿದಾಗ ಅವರು ರಚಿತಾ ರಾಮ, ರಕ್ಷಿತಾ ಇವರಿಬ್ಬರ ಜೊತೆಗೆ dhanveer ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಅಲ್ಲಿಗೆ ಗೊತ್ತಾಗುತ್ತೆ dhanveer ಅವರ ಇಂಪಾರ್ಟೆನ್ಸ್ ಎಷ್ಟಿದೆ ದರ್ಶನ್ ಅವರ ಲೈಫ್ನಲ್ಲಿ ಅನ್ನುವಂಥದ್ದು. ಸದ್ಯಕ್ಕೆ ಎಲ್ಲವೂ ಮರೆತು ಈಗ ದರ್ಶನ್ ಅವರ ಜೊತೆಗೆ ತುಂಬಾ ಒಳ್ಳೆ ಗೆಳೆತನದಲ್ಲಿ ಇರುವಂಥದ್ದು ಒಂದು ರೀತಿ ವಾಮನ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ದರ್ಶನ್ ಫ್ಯಾನ್ಸ್ ಕೂಡ ಎಲ್ಲೋ ಈ ಸಿನಿಮಾನ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅನ್ನುವಂಥ ಕಾತುರತೆಯಲ್ಲಿ ಇರುವಂಥದ್ದು. ದರ್ಶನ್ ಅವರ ಸಿನಿಮಾ ಇಷ್ಟೊತ್ತಿಗೆ ಡೆವಿಲ್ ಕೂಡ ಬರಬೇಕಾಗಿತ್ತು ಕಳೆದ ವರ್ಷವೇ, ಆದ್ರೆ ಅದು ಬರಲಿಲ್ಲ. ಈ ಕೆಲಸಗಳು ಸಹ ನಡೀತಿರುವಂಥದ್ದು, ಒಂದಷ್ಟು ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಕೂಡ ಆಗಿರುವಂಥದ್ದು. ಈಗ ಈಗ ಏನು ಅವರು ಹುಟ್ಟುವಾಗ ಸಹ ಟೀಸರ್ನ ರಿಲೀಸ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈಗ ವಾಮನ ಸಿನಿಮಾ ಕೂಡ ಬಾಸ್ ಸಿನಿಮಾಕಿನ ಮುಂಚೆನೆ ವಾಮನ ಸಿನಿಮಾ ಬರ್ತಾ ಇದೆ dhanveer ಅವ್ರದ್ದು ಅನ್ನೋಂಥ ಒಂದು ಖುಷಿನಲ್ಲಿ ಈ ಸಿನಿಮಾ ಆದ್ರೂ ನಾವು ನೋಡ್ಬೇಕು ಅಂತ ಹೇಳ್ತಿದ್ದಾರೆ. ಪ್ಲಸ್ ಪಾಯಿಂಟ್ ವಾಮನ ಸಿನಿಮಾಗ ಅಂತ ಹೇಳಿದ್ರೆ ಏನಂದ್ರೆ, ಏಪ್ರಿಲ್ ಹತ್ತರಂದು ಟಾಕ್ಸಿಕ್ ಸಿನಿಮಾ ಯಶ್ ಅವ್ರದ್ದು ಬಹುದೊಡ್ಡ ನಿರೀಕ್ಷಿತ ಸಿನಿಮಾ ಬರಬೇಕಿತ್ತು. ಆದ್ರೆ ಆ ಡೇಟ್ ಈಗ ಅವರು ಕ್ಯಾನ್ಸಲ್ ಮಾಡಿಕೊಂಡು ಕ್ರಿಸ್ಮಸ್ಗೆ ಬರೋಣ ಅನ್ನುವಂಥ ಪ್ಲಾನ್ನ ಮಾಡ್ತಿದ್ದಾರೆ. ಆದ್ರೆ ಇದೇ ಏಪ್ರಿಲ್ ಹತ್ತರಂದು ಟಾಕ್ಸಿಕ್ ಬದಲಾಗಿ ಈಗ dhanveer ಅವರ ವಾಮನ ಸಿನಿಮಾ ಬರ್ತಿದೆ. ನೋಡ್ಬೇಕು ಆ ಡೇಟ್ ಅಲ್ಲಿ ಯಾವ ರೀತಿ ಇವ್ರು ಕಬಾಲ್ ಮಾಡ್ತಾರೆ, ಅದೃಷ್ಟ ಕುಲಾಯಿಸುತ್ತಾ ನಾಲ್ಕನೇ ಸಿನಿಮಾಗೆ ಅನ್ನುವಂಥದ್ದನ್ನ. ಸೊ ಇದಿಷ್ಟು ಇವತ್ತಿನ ವಾಮನ ಸಿನಿಮಾದ ಅಪ್ಡೇಟ್ ಆಗಿತ್ತು. ಮಹಾಶಿವರಾತ್ರಿಗೆ ಒಂದೊಳ್ಳೆ ಅಪ್ಡೇಟ್ ನ dhanveer ಅವರು ಕೊಟ್ಟಿರುವಂತದ್ದು. ಕೊನೆಗೂ ಮನಸ್ತಾಪವನ್ನ ಮರೆತು ಒಂದಾಗಿರುವಂತಹ ನಿರ್ಮಾಪಕ ಹಾಗೂ ಹೀರೋ. ಇದಿಷ್ಟು ಅಪ್ಡೇಟ್ಗಳನ್ನ ನಾವು ಕೊಡ್ತಾ ಹೋಗ್ತೀವಿ ಒಂದೊಂದಾಗಿ. ವಾಮನ ತಂಡ ಕೂಡ ಇದನ್ನ ಅಪ್ಡೇಟ್ಗಳನ್ನ ಮುಂದಿನ ದಿನಗಳಲ್ಲಿ ಕೊಡ್ತಾರೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ನೋಡ್ತಾ ಇರಿ guarantee news. Camera person Rupesh ಜೊತೆಗೆ ಕೀರ್ತಿ ಪಾಟೀಲ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.